ಓಂ ನಮೋ ನಾರಾಯಣಾಯ ನಮಃ. ಸೀನಿಯರ್ ಸಿಟಿಜನ್ ದರ್ಶನ್ ಅಂದರೆ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟ ಭಕ್ತಾದಿಗಳಿಗೆ ವಿಶೇಷ ದರ್ಶನ ವರ್ಗದಡಿಯಲ್ಲಿ ಟಿ ಟಿ ಡಿ ಉಚಿತ ದರ್ಶನವನ್ನು ಒದಗಿಸುತ್ತದೆ. ಸರದಿ ಸಾಲಿನಲ್ಲಿ ಹೆಚ್ಚು ಹೊತ್ತು ಕಾಯಲು ಸಾಧ್ಯವಾಗದ ಹಿರಿಯ ನಾಗರಿಕರ ಅನುಕೂಲಕ್ಕಾಗಿ ಟಿ ಟಿ ಡಿ ಈ ದರ್ಶನ ಆರಂಭಿಸಿದೆ. ಹಿರಿಯ ನಾಗರಿಕರಿಗೆ ಟಿಕೆಟ್ಗಳನ್ನು ಈಗ ತಿರುಮಲದಲ್ಲಿ ನೀಡಲಾಗುವುದಿಲ್ಲ. ನಿರ್ದಿಷ್ಟ ತಿಂಗಳಿಗೆ ಕೋಟಾ ಬಿಡುಗಡೆಯಾದಾಗ ಅದನ್ನು ಆನ್ಲೈನ್ನಲ್ಲಿ ಬುಕ್ ಮಾಡಬೇಕು. ಹಿರಿಯ ನಾಗರಿಕ ದರ್ಶನಕ್ಕಾಗಿ ಸಮಯ ಮತ್ತು ಸ್ಥಳವನ್ನು ವರದಿ ಮಾಡುವುದು ಬಗ್ಗೆ ನಿನಗೆ ನಿಮಗೆ ಹೇಳುತ್ತೇನೆ. ವರದಿ ಮಾಡುವ ಸಮಯ ಒಂದು ಗಂಟೆ ಮಧ್ಯಾಹ್ನ, ದರ್ಶನ ಸಮಯ ಮೂರು ಗಂಟೆ. ವರದಿ ಮಾಡುವ ಸ್ಥಳ ಹಿರಿಯ ನಾಗರಿಕರ ಸಂಕೀರ್ಣ, ಅಂದರೆ ಸುಪಥಂ ಪ್ರವೇಶದ ಹತ್ತಿರ. ಅಲ್ಲಿ ಹೋಗಿ ನಾವು ಒಂದು ಗಂಟೆ ಸಮಯದಲ್ಲಿ ನಾವು ವರದಿ ಮಾಡಬೇಕು. ನಮಗೆ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ದರ್ಶನ ಸಮಯ ದೊರೆಯುತ್ತದೆ. ಹಿರಿಯ ನಾಗರಿಕ ದರ್ಶನಕ್ಕಾಗಿ ಮಾರ್ಗಸೂಚಿಗಳು. ಈ ದರ್ಶನಕ್ಕೆ ಅರವತ್ತೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಮಾನದಂಡ. ಹಿರಿಯ ನಾಗರಿಕರಿಗೆ ಮಧ್ಯಾಹ್ನ ಮೂರು ಗಂಟೆಗೆ ದರ್ಶನಕ್ಕೆ ಅವಕಾಶವಿದ್ದು, ಮಧ್ಯಾಹ್ನ ಒಂದು ಗಂಟೆಯೊಳಗೆ ಕೌಂಟರ್ನಲ್ಲಿ ವರದಿ ಮಾಡಬೇಕು. ಈ ದರ್ಶನಕ್ಕೆ ಅರ್ಹರಾಗಲು ಪತ್ನಿ ಅಥವಾ ಪತಿ ಅರವತ್ತೈದು ವರ್ಷಗಳನ್ನು ಪೂರ್ಣಗೊಳಿಸಬೇಕು. ಸಂಗಾತಿಯನ್ನು ಅಟೆಂಡರ್ ಆಗಿ ಅನುಮತಿಸಲಾಗುವುದು. ಒಮ್ಮೆ ಈ ಸವಲತ್ತು ದರ್ಶನವನ್ನು ಪಡೆದರೆ ನೀವು ತೊಂಬತ್ತು ದಿನಗಳ ನಂತರ ಮಾತ್ರ ಮುಂದಿನ ದರ್ಶನವನ್ನು ಪಡೆಯಬಹುದು. ದರ್ಶನಕ್ಕೆ ಆಧಾರ್ ಕಾರ್ಡ್ ಮತ್ತು ಟಿಕೆಟ್ ಕಡ್ಡಾಯ.